ನಿಮ್ಗೆ ಸಂಬಳ ಯಾಕೆ? ನೀವು ಬರ್ತಿರೋ ಗಿಂಬಳನೆ ಸಾಕಲ್ಲ, ಅಡಿಲ್ ಬರ್ತಲ್ಲ ಅದು. ಜಾತಿ ತಮ್ಮ ಮಾಡ್ತಾ ಇರೋರು ಸರ್ಕಾರದವ್ರೆ. ಎಲ್ಲ ಎಲ್ಲಾ ಜಾತು ಸೇರುತ್ತೆ ಹಿಂದೂ ಅಂದ್ಮೇಲೆ. ಈಗ ಅಯೋಧ್ಯೆನ ವಿರೋಧ ಮಾಡುವಂತದ್ದು ಏನಕ್ಕೆ ವಿರೋಧ ಮಾಡುದು? ಅದು ನಮ್ ಹಿಂದೂದಲ್ವಾ? ನೀವು ನಮ್ ಸಿದ್ದರಾಮಯ್ಯ ಹೋಯ್ತಾನೆ, ಆ ಮುಸ್ಲಿಮ್ಸ್ನವ್ರು ಹಬ್ಬ ಮಾಡಿದ್ರೆ ಅಲ್ಲಿ ಹೋಗಿಬಿಟ್ಟು ಸಾಲು ಹೊಚ್ಕೊತಾನೆ ಮತ್ತೆ ಟೋಪಿ ಹಾಕತ್ತಾನೆ. ಅದೇ ನಮ್ಮ ಹಿಂದೂ ಜನ ಕರೆದ್ಬಿಟ್ಟು ಸಾಲು ಹೊತ್ತು ಬಿಸಾಕ್ತಾರೆ. ಬೆಂಗಳೂರೊಳಗೆ ಕ್ರಿಶ್ಚಿಯನ್ಸ್ದು ಇನ್ನೂರು ಅಡಿಯೋ ನೂರ ಅರವತ್ತು ಅಡಿಯೋ ನೂರ ಎಪ್ಪತ್ತು ಅಡಿಯೋ ಕಟ್ತೀವಿ ಅಂತಾರೆ. ಕ್ರಿಶ್ಚಿಯನ್ಸ್ ಕಟ್ಟುವಂತದ್ದು ಏನಿದ್ದು? ಭೂಮಿ ಯಾರ್ದು ಇದು? ಭಾರತ ದೇಶ ನಂದು, ನಮ್ಮ ನಾಡು, ನನ್ನ ನಾಡು ಇದು. ನನ್ನ ನಾಡಲ್ಲಿ ಬೇರೆ ಬೇರೆ ದೇಶದವ್ರನ್ನ ಪ್ರತಿಮೆ ಕಟ್ಟುವಂತದ್ದು ಏನಿತ್ತು? ವಿಮಾನದಲ್ಲಿ ಟಿಪ್ಪು ಸುಲ್ತಾನ್ ಹೆಸರು ಇಡುವಂತದ್ದು ಏನಿತ್ತು? ಯಾರ್ದು? ರಾಜರದ್ದು ಅದು ಜಮೀನು. ಇಡೀ ಮಹಾರಾಜರ ಕಾವೇರಿ ನೀರ್ ಕೊಟ್ಟವ್ರ ಕುಡಿಯಕ್ಕೆ ಜನಕ್ಕೆ ಅನ್ನ ತಿಂತಾಮಿ ರೈತರು ನಾವು. ಇಡೀ ಇರೊಂಬತ್ತು ಕೋಟಿ ತಿಂತಾದೆ ಅನ್ನುವ ನಾವು ಬೆಳೆದ್ರೆ ನೀವೆಲ್ಲಿ ಸರ್ಕಾರ ನಡೆಸುದು? ನಿಮ್ಗಿನ್ ಎರಡ್ ಎರಡು ಲಕ್ಷ ಸಂಬಳ, ನಿಮ್ಗೆ ಯಾಕೆ ಸಂಬಳ? ನಿಮ್ಗ ಯಾರ ಅಪ್ಪನ ಸಂಬಳ ತಗೋತಾ ಇದ್ದಾರೆ ನೀವು? ಸಂಬಳ ಯಾಕೆ ಕೊಡ್ಬೇಕು ನಿಮ್ಗೆ? ಏನಕ್ಕೆ ಸಂಬಳ ನಿಮ್ಗೆ ಎರಡ್ ಲಕ್ಷ ಒಬ್ಬ ಎಮ್ ಎಲ್ ಎಗೆ, ಒಬ್ಬ ಮಿನಿಸ್ಟರ್ಗೆ ಮೂರ್ ಲಕ್ಷ ಏನಕ್ಕೆ ನಿಮ್ಗೆ ಸಂಬಳ ಯಾಕೆ? ನೀವು ಬರ್ತಿರೋ ಗಿಂಬಳನೆ ಸಾಕಲ್ಲ, ಅಡಿಲ್ ಬರ್ತಲ್ಲ ಅದು. ಒಂದ್ ಟ್ರಾನ್ಸ್ಫರ್ ಮಾಡಿದ್ರೆ ಐದ್ ಲಕ್ಷ ಕೊಡ್ತಾರ, ಹತ್ತು ಲಕ್ಷ ಕೊಡ್ತಾರ, ಇಪ್ಪತ್ತು ಲಕ್ಷ ಕೊಡ್ತಾರೆ. ಒಬ್ಬ ಡಿ ಸಿ ಜಿಲ್ಲೆಯಿಂದ ಜಿಲ್ಲೆಗೆ ಹಾಕಿರೋ ಕೋಟಿಗಟ್ಟಲೆ ಕೊಡ್ತಾರ. ನಿಮಗ್ ಸಾಲಲ್ವಾ ಅದೆಲ್ಲ? ನಾವು ರೈತ ಉಳುತ್ಲೇ ಇಬ್ಬಿ, ನಮ್ಮ ಮಕ್ಳು ಉಳುತ್ಲಿ ಅವ್ರೆ, ನಮ್ಮ ಮಕ್ಳು ಕೂಲಿಗೆ ಐತ್ಲಿ ಅವ್ರೆ. ನಾವ್ ಏನ್ ಮಾಡುದು? ನಿಮ್ಮ ಮಕ್ಳು ಡಾಕ್ಟ್ರು, ನಿಮ್ಮ ಮಕ್ಳು ಎಂ ಎಲ್ ಎಗಳು, ನಿಮ್ಮ ಮಕ್ಳು ಎಂ ಪಿಗಳು. ಈ ರಾಜಕಾರಣಿಗಳು ಕುಟುಂಬ ಸರಿ ಇಲ್ಲ, ಈ ರಾಜಕಾರಣನೇ ಸರಿ ಇಲ್ಲ. ಏನಕ್ಕೆ ರಾಜಕಾರಣ? ಗಲಾಟೆ ಎಬ್ಬಿಸ್ತೀರಿ, ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸ್ತೀರಿ ನೀವು. ಹಿಂದೂ ಮುಸ್ಲಿಮು ಅಣ್ಣ ತಮ್ಮದಿರಂಗೆ ಇರುವುದು ನಾವೆಲ್ಲ. ನೀವುಗಳು ಜಾತಿ ತಂದಾಕ್ತೀರಿ, ಎಸ್ ಸಿ ಅಂತೀರಿ, ಮೀಸಲಾತಿ ಕೊಡ್ತೀರಿ, ಅವರ ದೇವಸ್ಥಾನಕ್ಕೆ ನುಗ್ಗಿಸ್ಬೇಡಿ ಅಂತೀರಿ. ನೀವೇ ಎಲ್ಲ ಮಾಡ್ಬಿಟ್ಟು ಕೊನೆಗೆ ನುಗ್ಸಕ್ ಹೋದಾಗ, ತಡೆ ಹಿಡಕ್ ಹೋದಾಗ ನೀವು ಎಲ್ಲಾ ಜಾತಿನೂ ತಂದು ಕೋಮಗಲಭೆ ಮಾಡ್ತೀರಿ. ನಿಮ್ ಸರ್ಕಾರ ಸರಿನಾ? ಎಲ್ಲ ಅಣ್ಣ ತಮ್ಮದಿರಂಗ್ ಬಾಳ್ಮೆ ಮಾಡಿ ಜಾತಿ ತಮ್ಮ ಮಾಡ್ತಾ ಇರೋರು ಸರ್ಕಾರದವ್ರೆ, ನಾವ್ ಯಾರು ಮಾಡ್ತಾ ಇಲ್ಲ. ಇಲ್ಲಿ ಬಂದಿವಿ ಯಾರು ಸಾಬ್ರೆ ಅಂದಮ್ಮ ನಾವು ಬಾಯ್ಲಿ ಅಪ್ಪಾಜಿ ಅಂತಾರ ಅವರು, ಬಾಯ್ಲಿ ಅಪ್ಪಾಜಿ ಅಂತೀವಿ. ನಾವ್ ಯಾರು ಇಲ್ಲಿ ಜಾತಿ ಮಾಡ್ತಾ ಇಲ್ಲ, ಇವನು ಎಸ್ ಸಿ ಅಂತ ಇಲ್ಲ, ಯಾರು ಅಂತ ಇಲ್ಲ. ನೀವುಗಳು ಹುಟ್ಟ ಹಾಕುದು ರಾಜಕಾರಣಿಗಳು ವೋಟ್ ಬ್ಯಾಂಕ್ಗೋಸ್ಕರ. ನಾವೆಲ್ಲ ಒಂದೇ, ಭಾರತೀಯರು ಅಂದ್ಮೇಲೆ ಎಲ್ಲ ಒಂದೇ. ನಾವು ಭಾರತೀಯರು, ಎಲ್ಲ ಭಾರತೀಯದಲ್ಲಿ ಇರೋರು. ಮುಸ್ಲಿಮ್ಸು ಸುಧಾ ಭಾರತೀಯರು ಯಾರು? ಅವ್ರೇನ್ ಪಾಕಿಸ್ತಾನದವ್ರು ಅವರು? ನಾವೆಲ್ಲ ಸೌಹಾರ್ದಯುತವಾಗಿ ಇವಿ. ನೀವೆಲ್ಲ ನೀವು ದಗಾಕಾರರು, ನೀವುಗಳೇ ನಮ್ಮನ್ನೆಲ್ಲ ಹಾಳು ಮಾಡ್ತಾ ಇರೋರು, ನೀವೇ ನಮ್ಮನ್ನ ಹಾಳು ಮಾಡ್ತಾ ಇರೋದು. ನಾವೆಲ್ಲ ಒಂದಾಗಿವಿ. ನೀವು ವೋಟ್ ಬ್ಯಾಂಕು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮೀಸಲಾತಿ ಇರ್ತೀರಿ, ಎಲ್ಲ ಒಂದು ಮಾಡಿ.
ಎಲ್ಲಾನು ಒಂದು ಮಾಡ್ರಿ. ನಿನ್ಗೆ ಯಾಕೆ ತೊಂಬತ್ ಪರ್ಸೆಂಟು, ನನ್ಗೆ ಯಾಕೆ ಬರೀ ಅರವತ್ ಪರ್ಸೆಂಟ್ ಇದ್ರು ಇಲ್ಲ? ನೀನ್ ಬರೀ ಅರವತ್ ಪರ್ಸೆಂಟ್ ಇದ್ರು ನಿನಗ್ ಕೆಲ್ಸ. ನನ್ ಮಗ ನೂರ್ ಪರ್ಸೆಂಟ್ ತೆಗ್ದ್ರು ಡಿ ಸಿ ಇಲ್ಲ, ಒಂದ್ ಕಾನ್ಸ್ಟೇಬಲ್ ಹೋಗೋಕಾಯ್ತಾ ಇಲ್ಲ. ನಿನ್ ಮಕ್ಳು ಅರವತ್ ಪರ್ಸೆಂಟ್ ತೆಗ್ದ್ರು ನೀವು ಮೀಸಲಾತಿ ಕೊಡ್ತೀರಿ. ಎಲ್ಲ ಒಂದ್ ಮಾಡ್ರಿ. ಆಗ ದಷ್ಟ ಅಧಿಕ ದಷ್ಟ ರಾಜಕಾರಣಿ ಅನ್ಬೋದು. ಅದೇ ಅದೇ ಮಾಡ್ತಾ ಇರೋದು ಕಾರ್ಯಕರ್ತರನ್ನೇ ಇವರು, ನಾವು ಬಿಜೆಪಿ ಅವರು, ನಮ್ಮ ಜೆ ಡಿ ಎಸ್ ನವರು, ಕಾಂಗ್ರೆಸ್ ನವರು ಅಂತ ನಮ್ಮನ್ನ ತಂದು ಬುಟ್ಟಿ ಬೀದಿಲಿ ಕೋರ್ಟು ಕಚೇರಿ ಎಲ್ಲಾನು ಅಲೈಸಿ ನಮ್ ನಮ್ ಗುಂಡಿಯ ನಮ್ ಕೈಲಿ ಹೊಡಿಸಿ ಇವ್ರು ವಿಧಾನಸೌಧದೊಳಗ್ ಕೂತ್ಕೊಂಡು ಮೆರವಣಿಗೆ ಆಯ್ತಾ ಅವ್ರ ಎ ಸಿ ರೂಮಲ್ಲಿ.
ಆ ಇಲ್ಲಿ ನಮ್ಮನ್ನು ಹೊಡೆದಾಡಕ್ ಕುಡ್ದು.
ಕಾವೇರಿ ಲೋಪ, ಕೃಷ್ಣದ ಲೋಪ, ಇವ್ರಿಗೆ ನಲ್ವತ್ತು ಎಷ್ಟು ಕಾರ್ ಬೇಕಿತ್ತ ಇವ್ರಿಗೆ?
ಕೋಟಿ.
ನಲವತ್ತು ಕೋಟಿದು ಒಬ್ಬೊಂದು ಕಾರ್ ಬೇಕಿತ್ತ ನಿಮ್ಗೊಳಗ? ಇದ್ದದ್ದು ಕಾರ್ ಸಾಕಾಯ್ತಿರ್ಲಿಲ್ವ ಸ್ವಾಮಿ? ಅದು ಓಡ್ತಿರ್ಲಿಲ್ವಾ?
ಟ್ರಾನ್ಸ್ಫಾರ್ಮರ್ ರೇಟ್ ಜಾಸ್ತಿ ಆಗವ.
ಎಲ್ಲ ರೈ ಒಂದು ಸ- ರೈತ ಸ್ಟಾರ್ ಫಾರ್ ರೈಟ್ ಟಿ ಸಿ ಹಾಕ್ಸ್ಕೋಬೇಕು ಅಂದ್ರೆ ಎರಡ್ ಲಕ್ಷ ಕೊಡಿ ಅಂತಾರೆ.
ಫೀಸು ಇಪ್ಪತ್ತೈದು ಸಾವಿರ ಮಾಡಿದ್ರೆ ಈಗ
ಎರಡ್ ಲಕ್ಷ ಯಾಕೆ ಸ್ವಾಮಿ? ಎಲ್ಲಿಂದ ತರ್ಮ ಸ್ವಾಮಿ?
ಟ್ರಾನ್ಸ್ಫಾರ್ಮರ್ ರೈಟ.
ನಮ್ ಎಲ್ಲಿಂದ ತರುದು ಸ್ವಾಮಿ? ಈಗ ಸ್ವಾರ ತಂದಿದ್ದಿ.